ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ನಾವು ಭಗವಂತನ ಮುಂದೆ ಆಗಲಿ ಅಥವಾ ಗುರುಗಳ ಮುಂದೆ ಆಗಲಿ ಬೇಡಿದ್ರೆ ಏನ್ನ ಬೇಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇವತ್ತು ಸರಸ್ವತಿ ದೇವಿ ರೂಪದಲ್ಲಿ ದುರ್ಗಾ ಮಾತೆ ಪೂಜೆನ ಸ್ವೀಕಾರ ಮಾಡ್ತಾರೆ. ಸರಸ್ವತಿ ದೇವಿ ಪ್ರತಿಯೊಬ್ಬರ ಬದುಕಲ್ಲೂ ಜ್ಞಾನ ಅನ್ನೋದನ್ನ ನೀಡೋದಕ್ಕೆ ಬಹಳ ಮುಖ್ಯ, ಬೇಕೇ ಬೇಕು. ಗುರುಗಳಿಂದ ನಾವು ಏನ ಬೇಡಬೇಕು, ಬೇಡದೇ ಆದರೆ ಅವ್ರ ಮುಂದೆ ಕೂತು ಅಂದರೆ ಜ್ಞಾನ ಅನ್ನೋದನ್ನ ಬೇಡಬೇಕಂತೆ. ಜ್ಞಾನಂ ದೇಹಿಮೆ, ಜ್ಞಾನಂ ದೇಹಿಮೆ, ಜ್ಞಾನಂ ದೇಹಿಮೆ ಅಂತ ಅವ್ರ ಮುಂದೆ ಅಂಗಲಾಚಿ ಗುರುಗಳ ಹತ್ರ ಬೇಡ್ಕೋಬೇಕಂತೆ. ನಮ್ಮ ರಾಯರು ಜ್ಞಾನ ಭಂಡಾರನೇ ಹೊತ್ತು ಕುಳ್ತಿದ್ದಾರೆ. ಯಾರೆಲ್ಲ ಗುರುಗಳ ಹತ್ರ ಜ್ಞಾನ ಅನ್ನೋದನ್ನ ಬೇಡ್ಕೊಳ್ತಾರೋ ಧಾರಾಳವಾಗಿ ರಾಯರು ಅಂಥವ್ರಿಗೆ ಜ್ಞಾನ ಅನ್ನೋದನ್ನ ಕರುಣಿಸ್ತಾರೆ. ನಾವೇನು ಮಾಡ್ತೀವಿ ಸಾಮಾನ್ಯವಾಗಿ ಗುರುಗಳ ಹತ್ರ ಆ ಕಷ್ಟ ಈ ಕಷ್ಟ, ಹೀಗೆ ಮಾಡ್ಕೊಡಿ ಹಾಗೆ ಮಾಡ್ಕೊಡಿ, ಅದು ಬೇಕು ಇದು ಬೇಕು, ಇದನ್ನೇ ಬೇಡ್ತಿರ್ತೀವಿ ಹೊರತು ರಾಯರೇ ನಮಗೆ ಜ್ಞಾನ ಅನ್ನೋದನ್ನು ಕರುಣಿಸಿ, ಜ್ಞಾನಂ ದೇಹಿಮೆ ಅಂತ ಬೇಡೋದು ಕಮ್ಮಿ ಆಗೋಗಿದೆ. ಜ್ಞಾನ ಅನ್ನೋದನ್ನು ಬೇಡಿದಾಗ ಜ್ಞಾನ ಅನ್ನೋದನ್ನು ರಾಯರು ಯಥೇಚ್ಛವಾಗಿ ಅನುಗ್ರಹ ಮಾಡ್ತಾರೆ. ಜ್ಞಾನ ಒಂದಿದ್ರೆ ಯಾವ ಕಷ್ಟ ಕಾರ್ಪಣ್ಯಗಳು ಬರದೇ ಇಲ್ಲ. ನಮ್ಮ ಅಜ್ಞಾನದಿಂದನೇ ನಾವು ಕಷ್ಟ ಕಾರ್ಪಣ್ಯಗಳನ್ನ ಮೈ ಮೇಲೆ ಎಳ್ಕೊಂಡಿರೋದು, ಇದಂತೂ ಸತ್ಯ. ಅಜ್ಞಾನದಿಂದನೇ ನಮ್ಮ ಕಷ್ಟಗಳಿಗೆ ನಾವೇ ಎಷ್ಟೋ ಬಾರಿ ಕಾರಣ ಆಗಿರ್ತೀವಿ. ನಮ್ಮಲ್ಲಿ ಜ್ಞಾನ ಅನ್ನೋದನ್ನ ಕೊಟ್ಟರೆ ಗುರುಗಳು ಇಂತಹ ಕಷ್ಟಗಳು ನಮ್ಮ ಹತ್ರ ಬರ್ದೇ ಇರೋ ಹಾಗೆ ನಾವು ಜೀವನನ ನಡೆಸ್ಬೋದು ಅನ್ನಿಸ್ಬೋದು. ಕೆಲವ್ರಿಗೆ ಇವಾಗ ಆಲ್ರೆಡಿ ನನಗೆ ಫಾರ್ಟಿ ಫಿಫ್ಟಿ ತರ್ಟಿ ಇಯರ್ಸ್ ಎಲ್ಲ ಆಗೋಗ್ಬಿಟ್ಟಿದೆ, ಈ ಟೈಮಲ್ಲಿ ನಾವೇನು ರಾಯರ ಹತ್ರ ಜ್ಞಾನ ಅನ್ನೋದನ್ನು ಬೇಡಬೇಕು? ಜ್ಞಾನ ಅಂತ ಬೇಡಿದ್ರು ಕೂಡ ಅವ್ರು ನಮ್ಗೇನು ಕೊಡ್ತಾರೆ? ನಾವೇನು ಸ್ಕೂಲ್ಗೆ ಕಾಲೇಜ್ಗೆ ಹೋಗ್ತೀವಿ ಅಂತ ಅನ್ಕೋಬೋದು. ಸ್ಕೂಲು ಕಾಲೇಜ್ಗೆ ಹೋಗೋರ್ಗೆ ಮಾತ್ರ ಮುಖ್ಯ ಅಲ್ಲ ಜ್ಞಾನ ಅನ್ನೋದು, ನಮ್ಮಂಥವ್ರಿಗೂ ಕೂಡ ಜ್ಞಾನ ಅನ್ನೋದು ಬೇಕೇ ಬೇಕು. ಯಾವಾಗ ನಾವು ಭಕ್ತಿ ಶ್ರದ್ಧೆಯಿಂದ ರಾಯರ ಮುಂದೆ ಕೈ ಚಾಚಿ ಜ್ಞಾನಂ ದೇಹಿಮೆ ಅಂತ ಬೇಡ್ಕೊಳ್ತೀವೋ ಆವಾಗ ರಾಯರು ನಮಗೆ ಬೇಕಾಗಿರುವಂತಹ ಜ್ಞಾನನ ಕೊಡ್ತಾರೆ, ಅಜ್ಞಾನನ ಕಳೆದು. ಅದು ರಾಯರಿಂದ ಮಾತ್ರ ಸಾಧ್ಯ, ನಮ್ಮಲ್ಲಿರುವಂತಹ ಅಜ್ಞಾನನ ತೆಗೆದು ಜ್ಞಾನ ಅನ್ನೋದನ್ನ ತುಂಬೋದಕ್ಕೆ. ಫಾರ್ ಎಕ್ಸಾಂಪಲ್, ನಮ್ಮೆಲ್ರಿಗೂ ಕೂಡ ಗೊತ್ತು ಜಗ್ಗೇಶ್ ಸರ್ ಅವರು ಎಷ್ಟು ಪರಮ ಭಕ್ತರು ರಾಯರಿಗೆ ಅಂತ. ಅವರು ಯಾವ ಹೈಯರ್ ಸ್ಟಡೀಸ್ ಕೂಡ ಮಾಡಲಿಲ್ಲ, ಆದರೂ ಕೂಡ ಅವರು ಇವತ್ತು ಎಷ್ಟೋ ಭಾಷೆಗಳಲ್ಲಿ ಮಾತಾಡ್ತಾರೆ. ಮತ್ತು ಅವ್ರ ಜೀವನದ ದಿಕ್ಕನ್ನೇ ಬದಲಾಯಿಸ್ಬಿಟ್ಟಿದ್ದಾರೆ ರಾಯರು. ಅವ್ರು ಎಷ್ಟೋ ಬಾರಿ ರಾಯರ ಬಗ್ಗೆ ಮಾತಾಡುವಾಗ ತಿಳಿಸ್ತಾರೆ, ಏನಾದರೂ ಬೇಡ್ಕೋಬೇಕು ಅಂದರೆ ರಾಯರ ಮುಂದೆ ಕೂತ್ಕೊಂಡು ಜ್ಞಾನ ಅನ್ನೋದನ್ನು ಬೇಡ್ಕೊಳ್ಳಿ ಅಂತ. ಈ ರೀತಿ ಎಷ್ಟೋ ಜನದ ದಿಕ್ಕನ್ನೇ, ಬದುಕಿನ ದಿಕ್ಕನ್ನೇ ಬದಲಾಯಿಸ್ಬಿಟ್ಟಿದ್ದಾರೆ ರಾಯರು ಜ್ಞಾನ ಅನ್ನೋದನ್ನ ಕೊಡೋದ್ರ ಮೂಲಕ. ಜ್ಞಾನ ಅನ್ನೋದನ್ನ ಬೇಡೋದಕ್ಕೆ ರಾಯರ ಮುಂದೆ ಕೂತ್ಕೊಂಡು ಯಾವುದೇ ವಯಸ್ಸಿನ ಅಂತರ ಬೇಡ. ಚಿಕ್ಕ ಮಕ್ಕಳು ಓದ್ತಿದ್ದಾರೆ, ಅವ್ರಿಗೆ ಮಾತ್ರ ರಾಯರು ಜ್ಞಾನ ಕೊಟ್ಬಿಟ್ರೆ ಸಾಕು, ನಾವು ದೊಡ್ಡವರಾಗಿದ್ದೀವಿ, ಎಲ್ಲವನ್ನೂ ಕೂಡ ತಿಳ್ಕೊಂಡಿದ್ದೀವಿ, ನಮ್ಮನ್ನೇ ಕೇಳಿ ನಾವೇ ಎಲ್ಲ ಹೇಳ್ಕೊಟ್ಬಿಡ್ತೀವಿ ಅನ್ನೋ ಒಂದು ಇದು ಕೂಡ ಬೇಡ. ರಾಯರು ಯಾವ ವಯಸ್ಸಿನ ಅಂತರ ಇಲ್ಲದೆ ಮುಗ್ಧತೆಯಿಂದ ಅವ್ರ ಮುಂದೆ ಕೂತ್ಕೊಂಡು ನಮಗೆ ಜ್ಞಾನ ಅನ್ನೋದನ್ನ ಕರುಣಿಸಿ ಅಂತ ಕೇಳ್ಕೊಂಡಾಗ ನಮ್ಮೊಳಗಡೆ ನಮಗೆ ಗೊತ್ತಿರಲ್ಲ ಅಜ್ಞಾನ ಅನ್ನೋದು ಆವರಿಸ್ಕೊಂಡಿರುತ್ತೆ. ಆ ಅಜ್ಞಾನ ಅನ್ನೋದನ್ನ ಕಳೆದು ಜ್ಞಾನ ಅನ್ನೋದನ್ನ ಕೊಟ್ಟು ನಮ್ಮ ಬದುಕಲ್ಲಿ ಏನ ಮಾಡಿಸ್ಬೇಕು ಅಂದ್ಕೊಂಡಿರ್ತಾರೆ ರಾಯರು, ಅದನ್ನ ಮಾಡಿಸ್ತಾರೆ. ಯಾವಾಗ ಅಂದರೆ ಅವರಲ್ಲಿ ಅಚಲವಾದ ನಂಬಿಕೆ ಅನ್ನೋದನ್ನ ಇಟ್ಟು ಜ್ಞಾನ ಅನ್ನೋದನ್ನ ಬೇಡಿದಾಗ ಜ್ಞಾನ ಭಂಡಾರನೇ ಅವ್ರ ಹತ್ರ ಇದೆ. ಎಷ್ಟು ಅಪಾರವಾದ ಜ್ಞಾನ ಸಂಪತ್ತಿದೆ ರಾಯರ ಹತ್ರ, ಅದನ್ನು ಯಾರಿಂದ ಕೂಡ ಕದಿಯೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಇನ್ನೊಂದು ಹೇಳಲೇಬೇಕು ಅಂದರೆ ರಾಯರನ್ನ ಇದುವರೆಗೂ ಯಾರೂ ಕೂಡ ಅವ್ರ ಮುಂದೆ ವಾದಕ್ಕಿಳಿದು ಅಥವಾ ಒಂದು ಏನೋ ಒಂದು ಚರ್ಚೆಗೆ ಅಂತ ನಿಂತಾಗ ಸೋಲ್ಸಿರೋರು ಇಲ್ವೇ ಇಲ್ಲ. ರಾಯರ ಚರಿತ್ರೆ ಬುಕ್ನ ಓದಬೇಕು ನೀವು, ಬೇಕು ಅಂದರೆ ತಿಳ್ಕೊಬೇಕು, ಹೆಚ್ಚಿನ ಮಾಹಿತಿ ಬೇಕು ಅಂದರೆ ತುಂಬ ಚೆನ್ನಾಗಿ ಅದರಲ್ಲಿ ತಿಳಿಸಿದರೆ. ರಾಯರು ಈ ಸನ್ಯಾಸತ್ವ ಸ್ವೀಕಾರ ಮಾಡೋದಕ್ಕೂ ಮುಂಚೆ ಅವ್ರ ಗುರುಗಳಿರ್ತಾರಲ್ಲ ಸುಬುಧೇಂದ್ರ ತೀರ್ಥರು, ಅವ್ರ ಜೊತೆ ಬೇರೆ ಕಡೆಗೆ ಹೋಗ್ತಾ ಇರ್ತಾರೆ ಅವಾಗವಾಗ. ಅಲ್ಲಿ ಹೋದಾಗ ಒಂದು ಕಡೆ ವಾದ ನಡೀತಿರುತ್ತೆ. ಆ ವಾದ ಏನಾಗಿರುತ್ತೆ ಅಂದ್ರೆ, ಭಗವಂತನ ಗುಣಗಾನ ಮಾಡಬೇಕಾದಂತಹ ದಿವ್ಯ ಮಂದಿರದಲ್ಲಿ ಒಬ್ರು ವಿದ್ವಾಂಸರು ಕೂತ್ಕೊಂಡು ಹೇಳ್ತಿರ್ತಾರೆ, ಭಗವಂತ ಅನ್ನೋನು ಇರೋದಿಲ್ಲ, ಅವನಲ್ಲಿ ಯಾವುದೇ ಗುಣ ಕೂಡ ಇರೋದಿಲ್ಲ, ಪರಮಾತ್ಮನು ಪ್ರತ್ಯಕ್ಷನಾಗಿರುವುದಿಲ್ಲ, ಜೀವ ಸ್ವರೂಪನಾಗಿರ್ತಾನೆ, ಕಣ್ಣಿಗೆ ಕಾಣಿಸ್ತಿರುವ ಈ ಜಗತ್ತೆಲ್ಲವೂ ಕೂಡ ಸುಳ್ಳು, ಹಾಗೆ ಹೀಗೆ ಅಂತ ಹೇಳಿ ವಾದ ಮಾಡ್ತಿರ್ತಾರೆ. ನಮ್ಮ ಗುರುಗಳು ಅಂದ್ರೆ ರಾಯರು ಶ್ರೀ ರಾಜಗೋಪಾಲ ದರ್ಶನನ ಮಾಡಿಕೊಂಡು ಹೋಗಿ ಅವ್ರ ಮುಂದೆ ಕೂತ್ಕೊಳ್ತಾರೆ. ಒಂದ್ ಕಡೆ ಶ್ರೀ ರಾಜಗೋಪಾಲ ಸ್ವಾಮಿ ದರ್ಶನ ಮಾಡಿ ಹರ್ಷ ಪುಳಕಿತರಾಗಿರ್ತಾರೆ, ಮತ್ತೆ ಇವನು ವಾದ ಕೂಡ ಕೇಳಿಸ್ಕೊಳ್ತಿರ್ತಾರೆ. ಇದೇನಿದು, ಈ ದಿವ್ಯ ಮಂದಿರದಲ್ಲಿ ಭಗವಂತನ ಗುಣಗಾನನ ಮಾಡೋದ್ಬಿಟ್ಟು ಈ ರೀತಿ ಚರ್ಚೆ ಮಾಡ್ತಿದಾರಲ್ಲ, ಈ ರೀತಿ ವಾದ ಮಾಡ್ತಿದಾರಲ್ಲ ಅಂತ ಹೇಳಿ ಅವ್ರ ಮುಂದೆನೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಡ್ತಾರೆ. ಅದು ಯಾವ ಜಾಗ ಅಂದ್ರೆ ಮುನ್ನಾರು ಗುಡಿಗೆ ಹೋಗಿರ್ತಾರೆ. ಶ್ರೀ ಸುಬುಧೇಂದ್ರ ತೀರ್ಥರ ಜೊತೆ ಇವರು ಶಿಷ್ಯರಾಗಿ ಹೋಗಿರ್ತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡ್ಮೇಲೆ ನಮ್ಮ ರಾಯರೇ ಅವ್ರಿಗೆ ಪ್ರಶ್ನೆಗಳನ್ನ ಮಾಡ್ತಾರೆ, ವಾದಕ್ಕೆ ಇಳೀತಾರೆ. ವಾದಕ್ಕೆ ಇಳಿದ್ಮೇಲೆ ನೀವು ಹೇಗೆ ಹೇಳ್ತೀರಾ ಅಂತ ಎಲ್ಲ ಕೇಳಿದ್ಮೇಲೆ ಆ ವಿದ್ವಾಂಸರು ಸೋತೋಗ್ತಾರೆ. ಇದು ಒಂದೇ ಉದಾಹರಣೆ ಅಲ್ಲ, ರಾಯರ ಮುಂದೆ ಸೋತಿರೋ ಅಂಥವ್ರು ಎಷ್ಟೋ ಜನ ಇದ್ದಾರೆ. ಇದೇ ರೀತಿ ಒಂದ್ಸಲ ತಾಂಜಾವೂರಿನ ಆಸ್ಥಾನ ಮಂಟಪದಲ್ಲಿ ಯಾಗಗಳನ್ನೆಲ್ಲ ಮುಗಿಸಿ ಪಂಡಿತ ಶ್ರೇಷ್ಠರು ಅನ್ನಿಸ್ಕೊಂಡಿರ್ತಾರಲ್ಲ, ಅವರೆಲ್ಲರೂ ಕೂತ್ಕೊಂಡು ಅಲಂಕಾರ ಶಾಸ್ತ್ರದ ಬಗ್ಗೆ ಮಾತಾಡ್ತಿರ್ತಾರಂತೆ. ಈ ತರ ಕಾಕತಾಳೀಯ ಎಂಬ ಶಬ್ದವು ಪ್ರತ್ಯಯ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡ್ತಿರ್ತಾರಂತೆ. ಆ ಸಮಯದಲ್ಲೂ ಕೂಡ ನಮ್ಮ ರಾಯರು ಅವ್ರ ಮುಂದೆ ಕೂತ್ಕೊಂಡು ಈ ಅಲಂಕಾರ ಶಾಸ್ತ್ರದ ಬಗ್ಗೆ ಚರ್ಚೆನ ಮಾಡಿ ಅವ್ರ ಮುಂದೆ ರಾಯರು ಗೆದ್ದಿರ್ತಾರಂತೆ. ಈ ರೀತಿ ಹಲವಾರು ರಾಯರ ಚರಿತ್ರೆ ಬುಕ್ಕಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಯಾರೂ ಕೂಡ ರಾಯರ ಮುಂದೆ ಚರ್ಚೆಗೆ ಅಥವಾ ವಾದಕ್ಕೆ ಇಳಿದು ಗೆದ್ದವರಿಲ್ಲ. ಅಷ್ಟು ಅಪಾರವಾದ ಜ್ಞಾನ ಸಂಪತ್ನ ರಾಯರು ಪಡೆದಿದ್ರಂತೆ. ತುಂಬಾ ಗ್ರಂಥಗಳನ್ನ ರಾಯರು ರಚನೆ ಮಾಡಿದ್ದಾರೆ. ತಂತ್ರದೀಪಿಕಾ, ನ್ಯಾಯಮುಕ್ತಾವಳಿ, ಪರಿಮಳ ಗ್ರಂಥ, ಬ್ರಹ್ಮಸೂತ್ರ ಭಾಷ್ಯ, ಮತ್ತೆ ಚಂದ್ರಿಕಾ ಪ್ರಕಾಶ, ಸಿಕ್ಕಾಬಟ್ಟೆ ಒಂದು ಐವತ್ತರವತ್ತು ಗ್ರಂಥಗಳನ್ನ ರಚನೆ ಮಾಡಿದ್ದಾರೆ ಅನ್ನೋದನ್ನ ಅವ್ರ ಚರಿತ್ರೆ ಪುಸ್ತಕದಲ್ಲಿ ತಿಳಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಸಾಕ್ಷಾತ್ ಶಾರದಾದೇವಿ ರಾಯರ್ ಕನ್ಸಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ಹೇಳ್ತಾರಂತೆ, ಈ ವಿದ್ಯಾ ಸಾಮ್ರಾಜ್ಯಕ್ಕೆ ನೀನು ಅಧಿಪತಿಯಾಗಿ ಬರ್ಬೇಕು, ಮತ್ತೆ ಈ ವಿದ್ಯಾ ಸಾಮ್ರಾಜ್ಯದಲ್ಲಿ ನನ್ನನ್ನ ನೀನು ಕುಣಿಸ್ಬೇಕು, ಅಂದ್ರೆ ನನ್ನನ್ನ ನೀನು ಮೆರೆಸ್ಬೇಕು ಅಂತ ಕೇಳ್ಕೊಳ್ತಾರಂತೆ.
ಅಷ್ಟು ಅಪಾರವಾದ ಜ್ಞಾನ ಸಂಪತ್ತು ನಮ್ಮ ರಾಯರ ಹತ್ರ ಇದೆ. ನಾವೇನಾದರೂ ಬೇಡಬೇಕು ರಾಯರ ಹತ್ರ ಅನ್ನೋದೇ ಆದರೆ ಜ್ಞಾನ ಅನ್ನೋದನ್ನು ಕೊಡಿ ತಂದೆ, ನಮಗೆ ಜ್ಞಾನ ಅನ್ನೋದನ್ನು ಕರುಣಿಸಿ, ಅಜ್ಞಾನದ ಕತ್ತಲನ್ನು ಕಳೆದು ಜ್ಞಾನದ ಬೆಳಕು ಕೊಡಿ ಅಂತ ಬೇಡ್ಕೋಬೇಕಂತೆ. ಹಾಗೆ ರಾಯರ ನಾಮ ಸ್ಮರಣೆ ಮಾಡಿದ್ರೆ ಸಾಕು, ನಮ್ಮಲ್ಲಿರುವಂತಹ ಅಜ್ಞಾನ ಅನ್ನೋದನ್ನ ಕಳೆದು ಜ್ಞಾನ ಅನ್ನೋದನ್ನ ಹೇಗೆ ಕರುಣಿಸ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆನ ತಿಳಿಸ್ತೀನಿ. ವೆಂಕಣ್ಣ ಅನ್ನೋರು ನಮ್ಮೆಲ್ರಿಗೂ ಕೂಡ ಚೆನ್ನಾಗಿ ಗೊತ್ತು. ಅವರು ಅನಾಥರಾಗಿರ್ತಾರೆ, ತನ್ನ ಸಂಬಂಧಿಕರನ್ನೆಲ್ಲ ಕಳ್ಕೊಂಡು, ಮತ್ತೆ ಅಜ್ಞಾನಿ ಕೂಡ ಆಗಿರ್ತಾರೆ. ಅವ್ರಿಗೆ ಹೆಚ್ಚಿನ ವಿದ್ಯೆ ಅನ್ನೋದಿರಲ್ಲ, ತುಂಬ ನೊಂದಿರ್ತಾನೆ. ರಾಯರ ಬರುವಿಕೆಗಾಗಿ ಕಾಯ್ತಿರ್ತಾನೆ. ಒಂದಿನ ರಾಯರು ಕಂದಾನತಿ ಅನ್ನೋ ಗ್ರಾಮಕ್ಕೆ ಬರ್ತಾರೆ ಅನ್ನೋದು ತಿಳಿದಿರುತ್ತೆ. ತಿಳ್ಕೊಂಡ ತಕ್ಷಣ ಹೋಗ್ಬಿಟ್ಟು ರಾಯರ ಹತ್ರ ಬಂದಾಗ ಅವ್ರ ಪಾದನ ಗಟ್ಟಿಯಾಗಿ ಹಿಡಿದು ಅವ್ರ ಸೇವೆನ ಮಾಡಿ ಅವರ ಕೃಪಾದೃಷ್ಟಿಗೆ ಪಾತ್ರನಾಗ್ತಾನೆ. ರಾಯರು ಹೇಳ್ತಾರೆ, ನಿಂಗೆ ಕಷ್ಟ ಅನ್ನೋದು ಬಂದಾಗ ನನ್ನನ್ನು ನೆನ್ಪು ಮಾಡ್ಕೋ ಅಂತ ಹೇಳಿ ಅವನಿಗೆ ಆಶೀರ್ವಾದ ಕೂಡ ಮಾಡ್ತಾರೆ. ಅದಾದಮೇಲೆ ಮಸೂದ್ ಖಾನ್, ಸಿದ್ದಿ ಮಸೂದ್ ಖಾನ್ ಅನ್ನೋ ದೊರೆ ಒಂದ್ಸಲ ಆ ವೆಂಕಣ್ಣನ ಹತ್ರ ಹೋಗ್ಬಿಟ್ಟು ಒಂದು ಪತ್ರನ ಕೊಡ್ತಾನೆ. ಇದನ್ನ ಏನಿದೆ ಓದಿ ತಿಳಿಸು ನನಗೆ ಅಂತ. ಪಾಪ ವೆಂಕಣ್ಣನಿಗೆ ವಿದ್ಯೆ ಇರಲ್ಲ, ಓದೋದಕ್ಕೆ ಬರಲ್ಲ, ತಡವರಿಸ್ತಿರ್ತಾನೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಆ ಕ್ಷಣ ಅವನು ನೆನ್ಪು ಮಾಡ್ಕೊಳ್ತಾನೆ ರಾಯರ್ನ. ರಾಯರ್ನ ನೆನ್ಪು ಮಾಡ್ಕೊಂಡ ತಕ್ಷಣ ಆ ಪತ್ರದಲ್ಲಿ ಇರೋದನ್ನ ತುಂಬ ಚೆನ್ನಾಗಿ ಓದಿ ತಿಳಿಸ್ತಾನೆ. ಅದಾದಮೇಲೆ ಆ ಸಿದ್ದಿಖಾನ್ ದೊರೆ ಅದನ್ನು ಮೆಚ್ಚಿ ಅವನ್ನ ಅವನ ಸಾಮ್ರಾಜ್ಯಕ್ಕೆ ಕರ್ಕೊಂಡು ಹೋಗಿ ಅವನ ಆಸ್ಥಾನದಲ್ಲೇ ಇಟ್ಕೊಳ್ತಾನೆ. ಎಷ್ಟು ಅನುಗ್ರಹ ಮಾಡ್ತಾರೆ ರಾಯರು, ಜ್ಞಾನ ಅನ್ನೋದನ್ನ ಹೇಗೆಲ್ಲ ಕೊಡ್ತಾರೆ ಅನ್ನೋದು ಇದಕ್ಕೆ ಉದಾಹರಣೆ ಆಗುತ್ತೆ. ಜ್ಞಾನ ಅನ್ನೋದನ್ನ ಪಡ್ಕೊಳ್ಳೋದಕ್ಕೆ ವಯಸ್ಸು ಮುಖ್ಯ ಅಲ್ಲ. ಯಾವ ಸಮಯದಲ್ಲಿ ನಾವು ರಾಯರ ಮುಂದೆ ಕೂತು ನನ್ನಲ್ಲಿರುವಂತಹ ಅಜ್ಞಾನ ಅನ್ನೋದನ್ನ ತೆಗೆದು ಜ್ಞಾನ ಅನ್ನೋದನ್ನ ಕರುಣಿಸಿ ಅಂತ ಬೇಡ್ಕೊಳ್ತೀವೋ, ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ರಾಯರ ಪಾದಕ್ಕೆ ಶರಣಾಗಿ ನೀವೇ ನನಗೆ ಗತಿ ಅಂತ ಬೇಡ್ಕೊಂಡಾಗ ಜ್ಞಾನ ಅನ್ನೋದನ್ನ ಕರುಣಿಸೇ ಕರುಣಿಸ್ತಾರೆ ರಾಯರು. ನೋಡಿದ್ರಲ್ಲ ವೆಂಕಣ್ಣನ್ಗೆ ಹೇಗೆ ಅಜ್ಞಾನಿ ಆಗಿದ್ದವನು ಸಡನ್ನಾಗಿ ರಾಯರು ಹೇಳಿರ್ತಾರೆ, ನಿನಗೆ ಆಪತ್ತು ಬಂದಾಗ ನನ್ನನ್ನು ನೆನ್ಪು ಮಾಡ್ಕೊ ಅಂತ. ಅವನು ಪತ್ರ ಕೊಟ್ಟು ಓದು, ಓದಿಲ್ಲ ಅಂದರೆ ನಿನಗೆ ನಾನು ಇಲ್ಲೇ ಚಾಕುಲಿ ಅಥವಾ ಅವನು ಏನು ಬಂದೂಕು ಹಿಡ್ದಿರ್ತಾನೆ ಅದರಲ್ಲಿ ಸಾಯಿಸ್ಬಿಡ್ತೀನಿ ನಿನ್ನನ್ನು ಅಂತ ಹೆದರಿಸಿದಾಗ ಆ ವೆಂಕಣ್ಣ ಮಾಡೋದೇನು, ರಾಯರನ್ನ ನೆನ್ಪು ಮಾಡ್ಕೊಳ್ತಾನೆ. ರಾಯರನ್ನ ನೆನ್ಪು ಮಾಡ್ಕೊಂಡ ತಕ್ಷಣ ಅದು ಹೇಗೆ ಅವನು ಆ ಪತ್ರದಲ್ಲಿ ಇರೋದನ್ನು ಓದಿ ತಿಳಿಸ್ತಾನೆ ಅಂದರೆ ರಾಯರು ಕೊಡುವಂತಹ ಜ್ಞಾನ. ಆ ಜ್ಞಾನ ಅನ್ನೋದು ಪ್ರತಿಯೊಬ್ಬರು ಬದುಕಲು ಬೇಕೇ ಬೇಕು. ಅದು ಹೇಗೆ ಕೊಡ್ತಾರೆ ಭಗವಂತನಿಗೆ ಬಿಟ್ಟಿದ್ದು. ಆದರೆ ಒಂದಂತೂ ಸತ್ಯ, ನಮ್ಮಲ್ಲಿ ಅಜ್ಞಾನ ಅನ್ನೋದನ್ನು ಕಳೆಯೋದಕ್ಕೆ ರಾಯರು ಸಿದ್ಧವಾಗಿರ್ತಾರೆ. ನಾವು ಏನೋ ಇಲ್ಲ ನನಗೆ ಅದು ಬೇಕು ಇದು ಬೇಕು ಹಾಗೆ ಹೀಗೆ ಅನ್ನೋದನ್ನು ಬಿಟ್ಟು, ತಂದೆ ನೀವು ಗುರುವಾಗಿ ಬಂದಿದ್ದೀರಾ, ಗುರುವಾಗಿ ಬಂದು ನನ್ನಲ್ಲಿರುವಂತಹ ಅಜ್ಞಾನದ ಕತ್ತಲನ್ನು ತೆಗೆದು ಜ್ಞಾನದ ಬೆಳಕು ಕೊಡಿ ಅಂತ ಬೇಡ್ಕೋಬೇಕು. ಆ ರೀತಿ ಬೇಡ್ಕೊಂಡಾಗ ನಾವು ರಾಯರ ಹತ್ರ ನೋಡಿ ಅಜ್ಞಾನಿಯಾಗಿರುವಂತಹ ವೆಂಕಣ್ಣ ಯಾವ ರೀತಿ ಜ್ಞಾನವಂತನಾಗಿ ಪರಿವರ್ತನೆ ಹೊಂದದ, ಆ ಶಕ್ತಿ ರಾಯರ ಹತ್ರ ಇದೆ. ಅಷ್ಟು ಜ್ಞಾನ ಭಂಡಾರ, ಜ್ಞಾನ ಸಂಪತ್ತು ರಾಯರ ಹತ್ರ ಇದೆ. ಆ ಜ್ಞಾನ ಸಂಪತ್ತನ್ನೇ ಹೊತ್ತು ಕುಳ್ತಿರೋ ರಾಯರ ಮುಂದೆ ನಾವು ಕೂತಾಗ ಆ ಕಷ್ಟ ಈ ಕಷ್ಟ, ನನ್ಗೆ ಅದು ಬೇಕು ಇದು ಬೇಕು ಅಂತ ಕೇಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಬೇಡ್ಕೋಬೇಕು ಏನ ಅಂದರೆ ಜ್ಞಾನ ಅನ್ನೋದನ್ನು ಬೇಡ್ಕೋಬೇಕು. ಜ್ಞಾನದ ಬೆಳಕು ನನಗೆ ಕರುಣಿಸಿ, ಅಜ್ಞಾನದ ಕತ್ತಲನ್ನ ಕಳೀರಿ ಅಂತ ಬೇಡ್ಕೊಂಡಾಗ ರಾಯರು ಕೂಡ ನಮ್ಮೊಳಗಡೆ ಜ್ಞಾನ ಅನ್ನೋದನ್ನು ತುಂಬೇ ತುಂಬ್ತಾರೆ, ಅಜ್ಞಾನ ಅನ್ನೋದನ್ನು ಕಳೆದೇ ಕಳೀತಾರೆ. ಅವ್ರು ಕೂತಿರೋದೇ ನಮ್ಮ ಮುಂದೆ ಜ್ಞಾನ ಅನ್ನೋದನ್ನು ಕೊಡೋದಕ್ಕೆ. ನಾವು ಅದನ್ನು ಮರೆತು ನಾವು ಏನೋ ನಂಗೆ ಅದು ಬೇಕು ಇದು ಬೇಕು ಹಾಗೆ ಹೀಗೆ ಅನ್ನೋದೇ ಹೆಚ್ಚು ನಾವು ರಾಯರ ಹತ್ರ ಕೇಳ್ಕೊಳ್ಳೋದು. ಬದಲಾಗಿ ನಾವು ರಾಯರ ಹತ್ರ ಜ್ಞಾನಂ ದೇಹಿಮೆ ಜ್ಞಾನಂ ದೇಹಿಮೆ ಜ್ಞಾನಂ ದೇಹಿಮೆ ಅಂತ ಬೇಡ್ಕೊಂಡಾಗ ಆ ಜ್ಞಾನ ಅನ್ನೋದನ್ನು ರಾಯರು ನಮ್ಮೊಳಗಡೆ ಗುರುವಾಗಿ ತುಂಬ್ತಾರೆ. ನನಗಂತೂ ಪ್ರತಿ ಸಲ ನಾನು ಅವ್ರ ಮುಂದೆ ಕೂತಾಗ ನನಗೊಬ್ಬರು ಮಾಸ್ಟ್ರು ಸರ್ ಕೂತಂಗೆ ಕೂತಿರ್ತಾರೆ, ನಾನು ಅವ್ರ ಮುಂದೆ ಒಂದು ಸ್ಟೂಡೆಂಟ್ ಇದ್ದಂಗೆ ಇರ್ತೀನಿ. ಸತ್ಯವಾಗ್ಲೂ ಅದೇ ಫೀಲ್ನ ನಾನು ಯಾವಾಗಲೂ ಕೂಡ ಇಟ್ಕೊಳ್ಳೋದು. ನಿಮಗೂ ಕೂಡ ತಿಳಿಸ್ತಿದ್ದೀನಿ, ನೋಡಿ, ಯೋಚನೆನ ಮಾಡಿ. ಜ್ಞಾನ ಸಂಪತ್ತು, ಜ್ಞಾನ ಭಂಡಾರ, ಜ್ಞಾನ ನಿಧಿನೇ ಹೊತ್ತು ನಮ್ಮ ಮುಂದೆ ನನ್ನ ತಂದೆಯವರು ಅಂದರೆ ರಾಯರು ಕೂತಿದ್ದಾರೆ. ಅವ್ರ ಹತ್ರ ನಾವು ಜ್ಞಾನ ಅನ್ನೋದನ್ನು ಬೇಡಬೇಕಾ ಬೇಡವಾ ಅಂತ. ರಾಯರು ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ, ಯಾರೆಲ್ಲ ಕಷ್ಟದಲ್ಲಿದ್ದಾರೋ ಅಂಥವ್ರನ್ನೆಲ್ಲ ಕೈ ಹಿಡಿದು ಕಾಪಾಡಲಿ ಅಂತ ನನ್ನ ತಂದೆಯವ್ರ ಹತ್ರ ಅಂದರೆ ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.